ಕೇಳುಗರಿಗೆ ನಮಸ್ಕಾರ. agnisridhar ಅವರ ದಾದಾಗಿರಿಯ ಆ ದಿನಗಳು ಕಾದಂಬರಿಯನ್ನು ಆಧರಿಸಿ KM ಚೈತನ್ಯ ಅವರು ನಿರ್ದೇಶಿಸಿದ ಚಿತ್ರ ಆ ದಿನಗಳು. 2007ರಲ್ಲಿ ಬಿಡುಗಡೆಯಾದ ಈ ಚಿತ್ರದ ಒಂದು ಹಾಡು ತುಂಬಾ ಜನಪ್ರಿಯವಾಗಿದೆ, ಸಿಹಿಗಾಳಿ ಸಿಹಿಗಾಳಿ. ಈ ಹಾಡನ್ನು ಬರೆದವರು kkalyan, ರಾಗ ಸಂಯೋಜನೆ ilayaraja ಅವರದ್ದು. ಬನ್ನಿ ಈ ಗೀತೆಯ ಸಾಹಿತ್ಯನ ಒಂದ್ಸತಿ ಗಮನಿಸೋಣ. ಸಿಹಿಗಾಳಿ ಸಿಹಿಗಾಳಿ ಸಹಿ ಹಾಕಿದ ಮನಸ್ಸಿನಲ್ಲಿ, ಬರಿ ಮಾತು ಬರಿ ಮಾತು ಇನ್ಯಾಕೆ ಪ್ರೀತಿಯಲಿ, ನೋಟವೊಂದೇ ಸಾಕು ದಿನವೂ ಮೆರೆಯಲೇಬೇಕು, ಪ್ರೇಮ ಅಮೃತದ ಗೀತೆ ಬರೆಯೋಣ ಬಾ. ಫಸ್ಟ್ ಸ್ಟ್ಯಾನ್ಸ ಹೀಗಿದೆ. ಬಾನಾಡಿಗೊಂದು ಸವಿ ಮಾತು ಕಲಿಸುವ, ಆ ವೀಣೆಗೊಂದು ಎದೆ ರಾಗ ತಿಳಿಸುವ, ನದಿಗಳಿಗೆ ಅಲೆಗಳಿಗೆ ಕುಣಿವ ಮನಸ್ಸು ಕೊಡುವ, ಅರಳುತ್ತಿರೋ ಹೂಗಳಿಗೆ ಒಲವ ಸುಧೆಯ ಕೊಡುವ. ಇನ್ನೊಂದ್ಸಲ ಸ್ಟ್ಯಾನ್ಸನ ಓದ್ತೀನಿ. ಬಾನಾಡಿಗೊಂದು ಸವಿ ಮಾತು ಕಲಿಸುವ, ಆ ವೀಣೆಗೊಂದು ಎದೆರಾಗ ತಿಳಿಸುವ, ನದಿಗಳಿಗೆ ಅಲೆಗಳಿಗೆ ಕುಣಿವ ಮನಸ್ಸು ಕೊಡುವ, ಅರಳುತ್ತಿರೋ ಹೂಗಳಿಗೆ ಒಲವ ಸುಧೆಯ ಕೊಡುವ. ಬಾಳಿನ ಅರ್ಥವೇ ಪ್ರೇಮವೆಂಬುದಲ್ಲವೇ, ಪ್ರೇಮವೇ ಇಲ್ಲದೆ ನಾನು ನೀನು ಯಾಕೆ? ಸಿಹಿಗಾಳಿ ಸಿಹಿಗಾಳಿ ಸಹಿ ಹಾಕಿದ ಮನಸ್ಸಿನಲ್ಲಿ. ಪ್ರೇಮಿಗಳು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿರಬೇಕಾದ್ರೆ ಇಡೀ ಪ್ರಕೃತಿ ಅವರ ಪ್ರೇಮಕ್ಕೆ ಇಂಬು ನೀಡುತ್ತಿದೆ ಅಂತ ಅವ್ರಿಗನ್ಸುತ್ತೋ ಏನೋ. ಅವರ ಪ್ರೇಮಕ್ಕೆ ಪ್ರಕೃತಿ <clears throat> ಪ್ರೇರಕವಾಗುತ್ತೆ, ಪೂರಕವಾಗುತ್ತೆ ಹಾಗೂ ರೂಪಕವಾಗುತ್ತೆ ಕೂಡ. ನಮ್ಮೆಲ್ಲರನ್ನೂ ಸದಾ ಆವರಿಸಿಕೊಂಡಿರುವ ಗಾಳಿ ಬೇರೆ ಬೇರೆ ಪರಿಮಳನ ಬೀಸ್ತರುವುದು ನಮಗೆ ಗೊತ್ತಿದೆ. ಆದರೆ ಇಲ್ಲಿ kkalyan ಹೇಳ್ತಾರೆ ಗಾಳಿ ಸಿಹಿಯಾಗಿದೆ ಅಂತೆ. ಗಾಳಿಗೆ ಒಂದು ಟೇಸ್ಟನ್ನು ಕೊಡ್ತಾರೆ kkalyan ಅವರು. ಮತ್ತು ಆ ಗಾಳಿ ಏನು ಮಾಡಿದೆ ಅಂದರೆ ಅದು ಮನಸ್ಸಿನ ಮೇಲೆ ಸಹಿ ಮಾಡಿದೆಯಂತೆ. ಎಂತಹ ಅದ್ಭುತ ಕಲ್ಪನೆ ನೋಡಿ. ಈ ಸಿಹಿ ಗಾಳಿಯ ಸಹಿ ಅಂತ ಕೇಳಿದಾಗೆಲ್ಲ ನನಗೆ ಕುವೆಂಪು ಅವರ ದೇವರು ರುಜು ಮಾಡಿದನು ಕವನ ಜ್ಞಾಪಕಕ್ಕೆ ಬರುತ್ತೆ. ಕುವೆಂಪು ಪ್ರಕೃತಿಯ ವರ್ಣನೆ ಮಾಡ್ತಾ ಆ ಸೃಷ್ಟಿಯ ರಚನೆಯ ಕುಶಲಕ್ಕೆ, ಚಂದಕ್ಕೆ ಚಿರಚೇತನ ತಾನಿದ್ದೇನೆ ಅಂತ ಭಗವಂತ ಬೆಳ್ಳಕ್ಕಿಯ ಪಂಕ್ತಿಯ ರೂಪದಲ್ಲಿ ರುಜು ಮಾಡಿದಂತೆ.
ಕಲಾವಿದನೊಬ್ಬ ಕ್ಯಾನ್ವಾಸ್ ಮೇಲೆ ಚಿತ್ರ ಬಿಡಿಸಿದ ಬಳಿಕ ಕ್ಯಾನ್ವಾಸ್ನ ಬಲ ಕೆಳಕ್ಕೆ ತನ್ನ ಆಟೋಗ್ರಾಫ್ ಹಾಕ್ತಾನೆ ನೋಡಿ, ಆ ರೀತಿ. ಅಂತಹ ದೇವರ ರುಜುವನ್ನು ರಸವಶನಾಗುತ್ತಾ ಕವಿ ನೋಡಿದ್ರೆ ಆ ಸಾಲುಗಳನ್ನು ರಸವಶರಾಗುತ್ತಾ ಓದುಗರು ಓದಿದರು ಅಂತ ಹೇಳ್ಬೋದೇನೋ. ಒಂದೊಳ್ಳೆ ಸಾಲು ಇನ್ನೊಂದೊಳ್ಳೆಯ ಕವಿತೆಯ ಸಾಲುಗಳನ್ನು ಜ್ಞಾಪಕಕ್ಕೆ ತರೋದು ಮತ್ತು ಅದು ಕಟ್ಟಿಕೊಡುವ ಅನುಭವವನ್ನು ಮೆಲುಕು ಹಾಕುವಂತೆ ಮಾಡೋದು ಅಂದರೆ ಇದೇ ಅನಿಸುತ್ತೆ. ಬನ್ನಿ, kkalyan ಮುಂದೆ ಏನು ಹೇಳ್ತಾರೆ ಅಂತ ನೋಡೋಣ. ಬರಿ ಮಾತು ಬರಿ ಮಾತು ಇನ್ಯಾಕೆ ಪ್ರೀತಿಯಲ್ಲಿ, ನೋಟ ಒಂದೇ ಸಾಕು ದಿನವೂ ಮೆರೆಯಲೇಬೇಕು, ಪ್ರೇಮ ಅಮೃತದ ಗೀತೆ ಬರೆಯೋಣ ಬಾ. ನಮ್ಮ ಪ್ರೀತಿಯಲ್ಲಿ ಇನ್ನು ನೋಟ ಮಾತ್ರ ಸಾಕು, ಮಾತು ಬೇಕಿಲ್ಲ ಅಂತ ಹೇಳ್ತಾರೆ ಕವಿ. ಭಾವನೆಗಳನ್ನು ವ್ಯಕ್ತಪಡಿಸುವ ವಿಷಯದಲ್ಲಿ ಮಾತು ಅನಿವಾರ್ಯ ಅಂತ ಅನ್ಸಿದ್ರು ಕೂಡ ಒಬ್ರಿಗೊಬ್ರು ಅರ್ಥ ಆದಮೇಲೆ ಮಾತು ಬೇಕೇ ಇಲ್ಲ, ಬರೀ ನೋಟ ಸಾಕು, ಮೌನ ಸಾಕು ಅಂತಾರೆ kkalyan. ಇದ್ರ ಮುಂದೆ ಬರುವ ದಿನವೂ ಮೆರೆಯಲೇಬೇಕು ಅನ್ನೋ ಸಾಲು ನನಗನ್ಸಿರೋ ಪ್ರಕಾರ ಪ್ರೀತಿಯನ್ನು ಸಂಭ್ರಮಿಸಬೇಕು, ನಾವು ಅದರಿಂದ ದಿನಾಗಲೂ ಮೆರಿಬೇಕು ಅನ್ನೋ ಅರ್ಥ ಇರ್ಬೋದೇನೋ. ನಿಮಗೆ ಬೇರೇನಾದರೂ ಅರ್ಥ ಈ ಲೈನ್ನಿಂದ ಹೊಳೆದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಪ್ರೇಮ ಅಮೃತದ ಗೀತೆ ಬರೆಯೋಣ ಬಾ, ಬಹುಶಃ ಲಿರಿಕ್ಸ್ ಬರೆದಾಗ ಪ್ರೇಮ ಅಮೃತದ ಗೀತೆ ಅಂತ kkalyan ಬರೆದಿರಬಹುದು. ರಾಗ ಸಂಯೋಜನೆಗೆ ಹೊಂದಿಕೊಳ್ಳೋ ರೀತಿ ಪ್ರೇಮ ಅಮೃತದ ಗೀತೆ ಅಂತ ಎರಡು ಪದಗಳನ್ನು ವಿಭಜಿಸಿ ಈ ಹಾಡಿನಲ್ಲಿ ಬಳಕೆಯಾಗಿದೆ. ಆದರೂ ಅದರದೇ ಆದ ಒಂದು ಸೊಗಸು ಕೊಡುತ್ತೆ ಈ ವಿಭಜನೆಯಾದ ರೀತಿ. ಬಾನಾಡಿಗೊಂದು ಸವಿ ಮಾತು ಕಲಿಸುವ, ಆ ವೀಣೆಗೊಂದು ಎದೆರಾಗ ತಿಳಿಸುವ, ನದಿಗಳಿಗೆ ಅಲೆಗಳಿಗೆ ಕುಣಿವ ಮನಸ್ಸು ಕೊಡುವ, ಅರಳುತ್ತಿರೋ ಹೂಗಳಿಗೆ ಒಲವ ಸುಧೆಯ ಕೊಡುವ. ಪ್ರೇಮಿಗಳಿಗೆ ಪ್ರೇಮದ ಉತ್ಕಟಾವಸ್ಥೆಯಲ್ಲಿ ಇರಬೇಕಾದ್ರೆ ಸ್ವಲ್ಪ ಜಂಬ ಬರೋದು ಹಾಗೂ ಒಂದು ಸವಿಯಾದ ಒಂದು ಆರೋಗೆನ್ಸ್ ಬರೋದು ಸಹಜವೇನೋ. ಇಲ್ಲಿ ಅವರು ಹೇಳ್ತಾರೆ, ಹಕ್ಕಿಗಳಿಗೇನೆ ಸವಿ ಮಾತು ಕಲಿಸ್ತೀನಿ, ಕಲಿಸೋಣ ಬಾ, ವೀಣೆಗೇನೆ ಎದರಾಗ ತಿಳಿಸುವ, ನದಿಗಳಿಗೆ ಹಾಗೂ ಅದರ ಅಲೆಗಳಿಗೆ ಕುಣಿವ ಮನಸ್ಸು ಕೊಡುವ, ಅರಳೋ ಹೂಗಳಿಗೆ ಒಲವ ಸುಧೆಯ ಕೊಡುವ ಅಂತ ಹೇಳ್ತಾರೆ ಪ್ರೇಮಿಗಳು. ಸಿಹಿ ಗಾಳಿ ಮನಸ್ಸಿನ ಮೇಲೆ ಸಹಿ ಹಾಕಿದ ಮೇಲೆ ಪ್ರಕೃತಿಯನ್ನು ಇನ್ನಷ್ಟು ಸೊಗಸುಗೊಳಿಸುವ ಸಾಹಸ ಮಾಡಲು ಪ್ರೇಮಿಗಳಿಗೆ ಸಾಧ್ಯವೇನೋ. ಇನ್ನು ಕೊನೆ ಎರಡನೇ ಸಾಲು, ಬಾಳಿನ ಅರ್ಥವೇ ಪ್ರೇಮವೆಂಬುದಲ್ಲವೇ, ಪ್ರೇಮವೇ ಇಲ್ಲದೆ ನಾನು ನೀನು ಯಾಕೆ. ಬಾಳಿನ ಅರ್ಥ ಪ್ರೇಮವಾಗಿರಬೇಕಾದ್ರೆ ಪ್ರೇಮವಿಲ್ಲದೇನೆ ನಮ್ಮ ಬಾಳಿಗೆ ಅರ್ಥ ಇಲ್ಲ ಅನ್ನೋ ಒಂದು ಭಾವ ಅಷ್ಟೇ ಇದು. ಎಂಥ ಸೊಗಸಾದ ಗೀತೆ ಅಲ್ವಾ? ನಾನು ಹೇಳಿದ ರೀತಿ ಈ ಹಾಡು ನನಗೆ ಕುವೆಂಪು ಅವರ ದೇವರು ರುಜು ಮಾಡಿದನು ಅನ್ನೋ ಕವನನ ಮತ್ತೆ ಮತ್ತೆ ಜ್ಞಾಪಕಕ್ಕೆ ತರಿಸುತ್ತೆ. ನಿಮಗಿದ್ರ ಬಗ್ಗೆ ಏನನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಈ ಎಪಿಸೋಡ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಸೊಗಸಾದ ಚಿತ್ರ ಸಾಹಿತ್ಯದೊಂದಿಗೆ ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಇದು ಕಾಡು ಹರಟೆಯಲ್ಲ, ಇದು ಹಾಡು ಹರಟೆ. ನಮಸ್ಕಾರ.